ನನ್ನ ಫುಲ್ ಸ್ಟೇಟ್ಮೆಂಟ್ ನೋಡಿಲ್ಲ ಅವರು. ನಾನು ರಾಜೀನಾಮೆ ಕೊಡಕ್ಕೆ ಸಿದ್ಧ ಯಾವಾಗ ಅವ್ರ ಸವಾಲನ್ನ ಸ್ವೀಕರಿಸಿದ್ರು. ಅವ್ರ ಕ್ವಶನ್ ಪೇಪರೇ ಕೊಡದೆ ನಾನು ಬರೆದಿರೋ ಆನ್ಸರ್ನ ರಾಂಗ್ ಅಂದ್ಬಿಟ್ರೆ ನಾನು ಒಪ್ತೀನ? ನನ್ನ ಫುಲ್ ಸ್ಟೇಟ್ಮೆಂಟ್ ನೋಡಿಲ್ಲ ಅವರು. ನಾನು ರಾಜೀನಾಮೆ ಕೊಡಕ್ಕೆ ಸಿದ್ಧ ಯಾವಾಗ ಅವ್ರ ಸವಾಲನ್ನ ಸ್ವೀಕರಿಸಿದ್ರು. ಅವ್ರ ಕ್ವಶನ್ ಪೇಪರೇ ಕೊಡದೆ ನಾನು ಬರೆದಿರೋ ಆನ್ಸರ್ನ ರಾಂಗ್ ಅಂದ್ಬಿಟ್ರೆ ನಾನು ಒಪ್ತೀನ?
ಸರ್, ಚುನಾವಣೆ ಫಲಿತಾಂಶ ಬಂದಮೇಲೆ ತಮ್ಮ ಮನೆ ಮೇಲೆ ಕಲ್ಲು ತೂರಾಟ ಆಗಿದೆ ಸರ್. ಅವ್ರ ಯಾರು, ಏನು, ಅರೆಸ್ಟ್ ಯಾರಾದರೂ ಮಾಡಿದ್ರ, ಏನಾಯ್ತು ಸರ್?
ಇಲ್ಲ, ಕಲ್ಲು ತೂರಾಟ ನಾಲ್ಕು ಜನ ಸಸ್ಪೆಕ್ಟ್ಸು ಕರೆಸಿದ್ದಾರೆ, ಸ್ಟೇಷನ್ಗೆ ಕರೆಸಿದ್ದಾರೆ. ಕಂದ್ವಾರದ ಹುಡುಗರು ಸ್ಟೇಷನ್ಗೆ ಕರೆಸಿ ವಾರ್ನ್ ಮಾಡಿ ನೋಟಿಸ್ ಕೊಟ್ಟಿದ್ದಾರೆ. ನಾನೇ ಹೇಳಿದೆ, ಎಲ್ಲ ಓದ್ತಾ ಇರೋ ಹುಡುಗರು, ಸದ್ಯಕ್ಕೆ ಎಫ್ ಐ ಆರ್ ಮಾಡಬೇಡ್ರಪ್ಪ, ಸ್ವಲ್ಪ ಮಾಡಿ. ಆ ಸಸ್ಪೆಕ್ಟ್ಸ್ ಹೆಸರು ನಾಲ್ಕು ಹೆಸರುಗಳು ಟೌನ್ ಸ್ಟೇಷನ್ ಅವ್ರು ಕೊಡ್ತಾರೆ. ಅವರೊಬ್ಬ ಹುಡುಗ ಕೆ ಜಿ ಎಫ್ಗೆ ಹೋಗಿದ್ದ, ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಂಡು ಎಲ್ಲ ಟವರ್ ಡಂಪ್ ಎಲ್ಲ ಮಾಡಿ ಹಿಡಿದಿದ್ದೀವಿ ನಾವೇ. ಆ ಹುಡುಗರ ಭವಿಷ್ಯ ಎಲ್ಲ ಓದೋರು, ಅವ್ರ ಹುಡುಗರ ಭವಿಷ್ಯ ಹಾಳಾಗಬಾರ್ದು ಅಂತ ನಾನೇ ಎಫ್ ಐ ಆರ್ ಮಾಡಬೇಡಿ ಅಂತ ಹೇಳಿದ್ದೀನಿ. ಕರೆದು ನೋಟಿಸ್ ಕೊಟ್ಟು ಜಸ್ಟ್ ಒಂದು ಬುದ್ಧಿ ಮಾತೇಳಿ ಮುಚ್ಚಳಿಕೆ ಬರೆದು ಕಳಿಸಿ ಅಂತ ನಮ್ಗೆ ಸಿಕ್ಕಿದ್ದಾರೆ. ಮತ್ತೆ ಫೇಕ್ ರಾಜೀನಾಮೆ ಲೆಟ್ರು ಮೈಸೂರು ಭಾಗದಿಂದ ಕಳಿಸಿದ್ದಾರೆ ಅವಿನಾಶ್ ಅನ್ನೋ ಹುಡುಗ, ನಾಲ್ಕು ಗಂಟೆ ಏಳು ನಿಮಿಷಕ್ಕೆನೋ ಅವ್ರನ್ನೂ ಹಿಡಿದಿದ್ದೀವಿ. ಅವ್ರನ್ನೂ ಒಂದು ಎರಡು ಮೂರು ದಿನದಲ್ಲಿ ಬಂಧಿಸ್ತಾರೆ. ಸೊ ನಾವು ಜನರಲ್ ಆಗಿ ಎಫ್ ಐ ಆರ್ ಹಾಕ್ಸೋ ಸಂಸ್ಕೃತಿ ನಮ್ದಲ್ಲ. ನಾನು ಒಂದು ಸ್ಥಳೀಯ ಎಮ್ ಎಲ್ ಆಗಿ ಪೇಷನ್ಸ್ ಆಗಿದ್ದೀನಿ. ಸುಮ್ಮನೆ ನಾನು ಅಗ್ರೆಸಿವ್ ಆಗಿ ರಿಯಾಕ್ಟ್ ಆದ ಅಥವಾ ನಮ್ಮ ಕಾರ್ಯಕರ್ತರು ಅವ್ರ ಕಾರ್ಯಕರ್ತರು ಹೊಡೆದಾಡ್ಕೊಂತಾರೆ. ಸುಧಾಕರ್ ಅವರು ಡೆಲ್ಲಿಯಲ್ಲಿ ಆರಾಮಾಗಿರ್ತಾರೆ, ನಾನು ಬೆಂಗಳೂರಲ್ಲಿ ಆರಾಮಾಗಿರ್ತೀನಿ. ಅವ್ರ ಫ್ಯಾಮ್ಲಿನೂ ಚೆನ್ನಾಗಿರುತ್ತೆ, ನನ್ನ ಫ್ಯಾಮ್ಲಿನೂ ಚೆನ್ನಾಗಿರುತ್ತೆ. ನಮ್ಮ ಕಾರ್ಯಕರ್ತರು ಬಲಿ ಆಗಬಾರ್ದು ಅಂತ ನೋಡಿದ್ರೆ ನಮ್ಮ ಕಾರ್ಯಕರ್ತರು ಯಾರ ಕೈಯಲ್ಲೂ ನಾನು ಪ್ರೆಸ್ ಮೀಟ್ಗಳು ಮಾಡಿಸ್ತಿಲ್ಲ, ಯಾರ ಕೈಯಲ್ಲೂ ಅವ್ರನ್ನ ಇದು ಮಾಡ್ತಿಲ್ಲ. ಬೈಬೇಕು ಅಂದರೆ ನಾನೇ ಬೈತೀನಿ, ಯಾಕಂದ್ರೆ ಏನಾದರೂ ನಾನೇ ಫೇಸ್ ಮಾಡಬೇಕು ಅಂತ. ಕಾರ್ಯಕರ್ತರು ಸಫರ್ ಆಗ್ತಾರೆ, ಗೆಲುವಿರುತ್ತೆ, ಸೋಲಿರುತ್ತೆ. ಅದಕ್ಕೆ ಕಾರ್ಯಕರ್ತರನ್ನ ಒಳ್ಳೇದಕ್ಕೆ ಬಳಸ್ಕೋಬೇಕು ಅಂತ
ಇತ್ತೀಚೆಗೆ ಎಫ್ ಐ ಆರ್ಗಳು ಜಾಸ್ತಿ ಆಗ್ತಿದೆ, ಏನು ಹೇಳ್ತೀರಾ ಸರ್?
ಆಗ್ತಿದೆ, ಗಲಾಟೆಗಳಾಗ್ತಿದೆ, ನಾನೇನೂ ಮಾತಾಡಲ್ಲ. ಮೊನ್ನೆ ಒಂದು ಬಿ ಜೆ ಪಿಯವರು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತನ ಮೇಲೆ ಹಲ್ಲೆ ಮಾಡಿದ್ರು. ನಾನು ಅವ್ರನ್ನ ಸ್ಟೇಷನಲ್ಲಿ ಕೂರಿಸಿ ರಾಜಿ ಮಾಡಿ ಕಳಿಸ್ದೆ, ಬೇಡಣ್ಣ ಹುಡುಗರ ಲೈಫ್ ಹಾಳಾಗುತ್ತೆ, ನಾನೇ ರಾಜಿ ಮಾಡಿ ಕಳಿಸ್ದೆ. ಎಫ್ ಐ ಆರ್ ಮಾಡಿಸ್ಬೇಕು ಅಂದ್ರೆ ಎಷ್ಟೊತ್ತು ನಾನೇ ಹೇಳಿದೆ, ರಾಜಿ ಮಾಡಿ ಕಳಿಸಿ, ಬೇಡ ಸುಮ್ಮನೆ ಕೋರ್ಟ್ಗೆಲ್ಲ ಓಡಾಡಿ ಇದಾಗ್ತಾರೆ, ಮಾಡಿಸ್ಲಿ. ಇನ್ನೊಂದು ಎರಡು ಕೇಸ್ ಆಗಿತ್ತು, ರಾಜಿ ಮಾಡಿಸ್ದೆ. ಬಟ್ ಬೇಡ ಅನ್ನೋದು ನನ್ನ ಅಭಿಪ್ರಾಯ. ರಾಜಕೀಯವಾಗಿ ಫೈಟ್ ಮಾಡೋಣ. ನಿಮ್ಮ ಪ್ರೆಸ್ ಕ್ಲಬ್ ಹೆಂಗೂ ಇದೆ, ಡೈಲಿ ನಾಲ್ಕು ಪ್ರೆಸ್ ಮೀಟ್ ಇಡಲಿ, ಯೂಟ್ಯೂಬ್ ಇದೆ, ಸೋಷಿಯಲ್ ಮೀಡಿಯಾ ಇದೆ, ಪ್ರದೀಪ್ ಈಶ್ವರ್ನ ಎರ್ರಾ ಬಿರ್ರಿ ಬೈಯೋಕ್ಕೆ ಚಾನಲ್ಗಳಿದ್ದಾವೆ, ಅದ್ರಲ್ಲಿ ಮಾಡಲಿ. ನಾನು ನಮ್ಮ ಕಾರ್ಯಕರ್ತರಿಂದ ಅವ್ರನ್ನ ಬಯಸಲ್ಲ, ಯಾಕಂದರೆ ನಾನೇ ಫೇಸ್ ಮಾಡ್ತೀನಿ. ಯಾಕಂದರೆ ನಮ್ಮ ಕಾರ್ಯಕರ್ತನ ಬಲಿ ಕೊಡೋಕೆ ನಾನು ರೆಡಿ ಇಲ್ಲ. ಐದು ವರ್ಷದಿಂದ ಹಿಂಗೆ ನಮ್ಮನ್ನೆಲ್ಲ ಬಲಿ ಕೊಟ್ಟರು ಒಬ್ಬರು ಪ್ರಮುಖರು ಅವ್ರ ಸ್ವಾರ್ಥಕ್ಕೆ. ನನ್ನ ಅದೃಷ್ಟ ಚೆನ್ನಾಗಿತ್ತು, ಎಮ್ ಎಲ್ ಎ ಆದೆ ನಾನು. ಅದಕ್ಕೆ ನಮ್ಮ ಕಾರ್ಯಕರ್ತರು ನೆಮ್ಮದಿಯಾಗಿರ್ಬೇಕು, ಆ ಪ್ರಕಾರ ನಾನು ಹೇಳ್ತೀನಿ. ದಯವಿಟ್ಟು ಎಲ್ಲರ ನನ್ನ ಕಾರ್ಯಕರ್ತರಿಗೂ ಹೇಳ್ತೀನಿ, ಬಿ ಜೆ ಪಿ ಸಂಸದರ ಕಾರ್ಯಕರ್ತರಿಗೆ ಹೇಳ್ತೀನಿ, ನಮ್ಮ ಹೆಂಡತಿ ಮಕ್ಕಳ ಜೊತೆ ನಾವು ಚೆನ್ನಾಗಿರ್ತೀವಯ್ಯ, ನೀವು ಯಾಕ್ರಯ್ಯ ನಮಗೋಸ್ಕರ ಬಟ್ಟೆ ಹರ್ಕೊಂತೀರ?
ರಾಜಕಾರಣದಲ್ಲಿ ಏನು ಬೇಕಾದರೂ ಆಗೋಗುತ್ತೆ. ನಾಳೆ ನೀವು ಬಟ್ಟೆ ಹರ್ಕೊಂಡು ಹೊಡೆದಾಡಿ, ಈಗ ನಾನು ಯಾವುದೋ ವ್ಯಕ್ತಿಗೋಸ್ಕರ ಇದೇ ತಾಲೂಕು ಆಫೀಸ್ ಹತ್ರ ಐದು ವರ್ಷದ ಹಿಂದೆ ನಾನು ಅರೆಸ್ಟ್ ಆದೆ, ಇಲ್ಲೇ ಕೆಳಗಡೆ. ಯಾರಿಗೋಸ್ಕರ ಅರೆಸ್ಟ್ ಆದೆ? ಎಷ್ಟು ರಿಸ್ಕ್ ಮಾಡಿದೆ, ಅರೆಸ್ಟ್ ಅಣಕೂರು ಜೈಲಿಗೆ ಹೋದೆ, ಉಪವಾಸ ಮಾಡಿದೆ. ಇವತ್ತು ರಾಜಕಾರಣದಲ್ಲಿ ಏನಾಗಿದೆ? ಅವರಿಬ್ರು ಒಂದಾದ್ರೆ ಇಲ್ವಾ? ನಾನೀಗ ಆಪೋಸಿಟಲ್ಲಿ ಇದೀನ ಇಲ್ವಾ? ಅದಕ್ಕೆ ಈ ನಾವು ರಾಜಕಾರಣಿಗಳು ಇದೀವಲ್ಲ ಸರ್, ನಮ್ಮಷ್ಟು ಸ್ವಾರ್ಥಿಗಳು ಇನ್ನೊಬ್ರಿಲ್ಲ.
ಸರ್, ಈಗ ಒತ್ತುವರಿ ತೆಗಿಬೇಕಾದ್ರೆ ರಾಜಕಾಲುವೆಗಳು ಸಾಕಷ್ಟು ಒತ್ತುವರಿ ಆಗಿದೆ.
ಹಾಂ, ಎಸ್ ಎಸ್ ಸರ್.
ಅದ್ರ ಬಗ್ಗೆ ಅಲ್ಲ, ಹಿಂದಿನವರು ಯಾರನ್ನು ಕಠಿಣವಾಗಿ ಕ್ರಮ ತಗೊಳ್ಳಿಲ್ಲ, ಅಧಿಕಾರಿಗಳು ಅಷ್ಟೇ ನೋಡು ನೋಡಿದಾಗೆ ಹೋಗ್ತಾ ಇದ್ದಾರೆ.
ಸರ್ ಏನಾಗ್ತಿದೆ? ಹಾಂ
ಅದ್ರ ಬಗ್ಗೆ ಯಾವ ರೀತಿ ಕ್ರಮ ತಗೊಳ್ಬೇಕು ಅಂತ?
ಸರ್, ಇಲ್ಲ ಸರ್, ನೋಡಿ ಈಗ ಮಳೆ ಜಾಸ್ತಿ ಬಂದಾಗ, ಪ್ರವಾಹ ಬಂದಾಗ ಇದರ ಟಾಪಿಕ್ ಬರುತ್ತೆ. ಬಟ್ ನನ್ನ ಪೀರಿಯಡಲ್ಲಂತೂ ನೋಡಿ ಸರ್, ಏನೆಲ್ಲ ಸಾಧ್ಯ ಆಗುತ್ತೋ ಅದು ಇನಿಷಿಯೇಟ್ ಮಾಡ್ತೀವಿ. ನನಗೆ ಭಾಳ ಪ್ರತಿರೋಧ ವ್ಯಕ್ತ ಆಗ್ತಿದೆ. ಈಗ ನೋಡಿ, ಆ ಬಜಾರ್ ರೋಡು ಗಂಗಮ್ಮ ಗುಡಿಯಲ್ಲಿ ನೋಟಿಸ್ ಕೊಟ್ಟರೆ ಅರ್ಧಕ್ಕರ್ಧ ಜನ ರಿಟರ್ನ್ ರೀಪ್ಲೇನೇ ಕೊಟ್ಟಿಲ್ಲ. ಕಾನೂನು ರೀತಿ ಇನ್ನೊಂದು ನೋಟಿಸ್ ಕೊಡ್ತೀವಿ, ಇನ್ನೊಂದು ನೋಟಿಸ್ ಕೊಡ್ತೀವಿ, ಹೊಡೆದು ಬಿಸಾಕ್ತೀವಿ ಅಷ್ಟೇ. ಕಾನೂನು ರೀತಿ ನಾವು ಡೈರೆಕ್ಷನ್ನ ಫಾಲೋ ಮಾಡ್ತೀವಿ. ನಾನು ಆದಷ್ಟು ಕಠಿಣ ಕ್ರಮ ತಗೊಂತೀನಿ ಸರ್, ಯಾವುದೇ ಒತ್ತಡಕ್ಕೆ ಒಳಪಡಲ್ಲ.
ಮೂರನೇ ಹಂತದ
ಸರ್, ನಿನ್ನೆ ಸುರಿದಿರ್ತಕ್ಕಂಥ ಮಳೆಯಿಂದ ಮಂಚನಬಲೆಗೆ ಹೋಗುವಂಥ ಒಂದು ಅಂಡರ್ ಪಾಸು ಕಂ ಕಂಪ್ಲೀಟ್ ಜಲಾವೃತ ಆಗೋಗಿದೆ.
ಹೌದಾ?
ಅದು ಯಾವ ರೀತಿ
ನನ್ನ ಸರ್ ಅದೇನು ನನ್ನ ಗಮನಕ್ಕೆ ಬಂದಿಲ್ಲ.
ಸರ್, ಅದು ಒಂದೇ ಅಲ್ಲ ಸರ್, ಎಲ್ಲ ಎಲ್ಲ ಕಡೆ ಹಂಗೆ ನಿಂತ ಇದೆ.
ಎಲ್ಲ ಕಡೆನೂ ಅಸ್ವಸ್ಥ.
ಅಲ್ಲ, ಇದು ಇದ್ರ ಬಗ್ಗೆ ನನಗೆ ಅದು ಗೊತ್ತಿಲ್ಲ. ಬಟ್ ಅದನ್ನ ಹೆಂಗೆ ನ್ಯಾಷನಲ್ ಹೈವೇ ಅಥಾರಿಟಿ, ಅದೇ ನೀವು ಹೇಳ್ತಾ ಇರೋದು
ಯು ಜಿ ಡಿಗಳು ಅವೆಲ್ಲ
ಹಾಂ
ಹಾಂ ಹೈವೇ ಅಥಾರಿಟಿ, ನಾನು ಅದು ಗಮನಿಸ್ತೀನಿ ಸರ್, ಪರಿಶೀಲಿಸಿ ಫರ್ದರ್ ಆಗ್ದಂಗೆ ಟ್ರೈ ಮಾಡ್ತೀನಿ.
ಅದೊಂದು.
ಸರ್, ಬಿ ಜೆ ಪಿಯವರು ರಾಜೀನಾಮೆಗೆ ಒತ್ತಾಯ ಮಾಡ್ತಿದ್ದಾರೆ ಸರ್, ಏನು ಹೇಳ್ತಾರೆ?
ನಮ್ಮ ಬಿ ಜೆ ಪಿಯವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಪಾಪ ನನ್ನ ಫುಲ್ ಸ್ಟೇಟ್ಮೆಂಟ್ ನೋಡಿಲ್ಲ ಅವರು. ನಾನು ರಾಜೀನಾಮೆ ಕೊಡೋಕೆ ಸಿದ್ಧ ಯಾವಾಗ ಅವ್ರ ಸವಾಲನ್ನ ಸ್ವೀಕರಿಸಿದ್ರು. ಅವ್ರ ಕ್ವಶನ್ ಪೇಪರೇ ಕೊಡದೆ ನಾನು ಬರೆದಿರೋ ಆನ್ಸರ್ನ ರಾಂಗ್ ಅಂದ್ಬಿಟ್ರೆ ನಾನು ಒಪ್ತೀನ? ಪಾಪ ಅವ್ರ ಪ್ರದೀಪ್ ಈಶ್ವರ್ ರಾಜೀನಾಮೆ ಕೊಟ್ಬಿಟ್ರೆ ನೆಮ್ಮದಿಯಾಗಿ.